ಕುವೆಂಪುರವರು ಕುವೆಂಪು ವಿರಚಿತ ಕವನವನ್ನ ಯುಗಾದಿ ಕವಿಗೋಷ್ಠಿಯಲ್ಲಿ Susheela ಮೇಡಮ್ ಅವರು ಪ್ರಸ್ತುತಪಡಿಸಿದ್ದಾರೆ. ಕುವೆಂಪು ಅನ್ನೋದು ಒಂದು ಅಗಾಧ ಶಕ್ತಿ. ನಮ್ಮಲ್ಲಿ ಕಲಿಯುವುದಿನ್ನು ಸಾಗರದಷ್ಟಿದೆ, ಕಲಿತವರಾರಿಲ್ಲಿ ಅನ್ನೋ ಮಾತಿದೆ. ಸಾಗರದಷ್ಟು ಆಳದ ಸಾಹಿತ್ಯವನ್ನ ಪಡ್ಕೊಂಡಂತ ಕವಿ. ಇವತ್ತಿಗೂ ನಾವು ಯಾವುದೇ ಒಂದು ಸಣ್ಣ ಶಾಲೆಯಿಂದ ದೊಡ್ಡ ಕಾಲೇಜ್ ತನಕ ಹೋದ್ರು ಕವಿಗಳ ಹೆಸರು ಗೊತ್ತಾ, ಕನ್ನಡ ಕವಿಗಳಂದ್ರೆ ಕುವೆಂಪು ಇಂದಾನೇ ಶುರು ಮಾಡ್ತಾರೆ ಮಕ್ಕಳು. ಕುವೆಂಪು ಗೊತ್ತು ಅನ್ನೋಷ್ಟು ಮಟ್ಟಿಗೆ ಜನಜನಿತ ವ್ಯಕ್ತಿ. ಆಡು ಮುಟ್ಟದ ಸೊಪ್ಪಿಲ್ಲ, ಕುವೆಂಪು ಕೈ ಆಡಿಸದ ಸಾಹಿತ್ಯ ಕ್ಷೇತ್ರವಿಲ್ಲ ಅನ್ನುವಂಥ ಮಾತು ಕೂಡ ನಮ್ಮಲ್ಲಿದೆ. ಅಂತಹ ಕುವೆಂಪುರವರ ಬಗ್ಗೆ ಎಷ್ಟು ಬರೆದ್ರೂ ಕೂಡ ಅದಕ್ಕೆ ಪೂರ್ಣ ವಿರಾಮ ಇಲ್ಲ, ಅದು ಅಲ್ಪ ವಿರಾಮದಲ್ಲೇ ನಿಲ್ಲುತ್ತೆ. ಯಾಕಂದ್ರೆ ಪ್ರತಿ ಕ್ಷಣ ಮತ್ತೆ ಮತ್ತೆ ಕುವೆಂಪು ಎಲ್ಲ ಕನ್ನಡಿಗರಿಗೆ ಕಾಡ್ತಾನೆ ಇರ್ತಾರೆ. ಹಾಗಾಗಿ ಈ ಕನ್ನಡ ನಾಡಲ್ಲಿ ಮತ್ತೊಮ್ಮೆ ಕುವೆಂಪು ಅವರಿಗೆ ಭಿನ್ನವಾಗಿ ಕಾಡಿದರೆ, ಕುಪ್ಪಳ್ಳಿಯ ಪರಿಸರದ ಪರಿಚಯ ಮಾಡಿದರೆ, ಅವ್ರದ್ದೊಂದು ಸೈದ್ಧಾಂತಿಕ ನೆಲೆ ಇದೆ. ಮನುಜ ಮತ ವಿಶ್ವಪಥ, ಸರ್ವೋದಯ ಸಮನ್ವಯ ಪೂರ್ಣ ದೃಷ್ಟಿ. ಈ ಸಿದ್ಧಾಂತಗಳ ಅಡಿಯಲ್ಲೂ ಕೂಡ ಆ ಕಾವ್ಯದ ಒಂದು ಪ್ರಯತ್ನವನ್ನು ಮೇಡಮ್ ಮಾಡಿದ್ದಾರೆ. ಅವರ ಕಂಡ ಕುವೆಂಪು ಅವರಷ್ಟೇ ಸೊಗಸಾಗಿದೆ. ಧನ್ಯವಾದಗಳು.
ಧನ್ಯವಾದಗಳು ಉಷಾರವರಿಗೆ.